ಧಾರ್ಮಿಕ ಹಕ್ಕು ನೀವೆಲ್ಲ ಅನ್ಕೊಂಡಿರ್ತೀರಿ ನೋಡ್ರಿ. ಅಂಬೇಡ್ಕರ್ ಅವ್ರು ಏನಾಗ್ತಾರೆ ಅಂತಂದ್ರೆ, ಸಂವಿಧಾನದಲ್ಲಿ ಇದು ಏನು ಹಿಂದೂ ಧರ್ಮದಲ್ಲಿ ಹುಟ್ಟಿ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಅದಕ್ಕಾಗಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಂದ್ರೆ ನಾವು ಯಾವುದೇ ಒಂದು ಧರ್ಮವನ್ನ ಭಾರತದ ಧರ್ಮವಾಗಿ ಸ್ವೀಕರಿಸಿಲ್ಲ, ಇದೆಲ್ಲರಿಗೂ ಗೊತ್ತಿರಲಿ. ಆದ್ರೆ ನಾವು ದಿನನಿತ್ಯ ಏನ್ ಮಾಡ್ತಿದ್ದೇವೆ ಅಂತಂದ್ರೆ, ನಾವು ಧರ್ಮದಲ್ಲೇ ಕಚ್ಚಾಡುವಂತಹ ಒಂದು ಪರಿಸ್ಥಿತಿಯನ್ನ ನಾವು ನೋಡ್ತಿದ್ದೇವೆ. ಇದನ್ನ ನಾವು ಹೋಗಲಾಡಿಸ್ಬೇಕು. ಯಾಕಂತಂದ್ರೆ ಎಲ್ಲಾ ಧರ್ಮಗಳು ಕೂಡ ಸಮಾನವಾಗಿರ್ತಕ್ಕಂಥದ್ದು. ನಿನಗೆ ಬೇಕಾಗಿರುವಂತಹ ಧರ್ಮವನ್ನ ಸ್ವೀಕಾರ ಮಾಡೋದಕ್ಕೆ, ಅದನ್ನ ಆಚರಣೆ ಮಾಡೋದಕ್ಕೆ, ಅದನ್ನು ಪಾಲಿಸೋದಕ್ಕೆ ನಿನಗೆ ಸ್ವಾತಂತ್ರ್ಯವನ್ನ ನೀಡಿದ್ದಾರೆ. ಅದು ನಿನ್ನ ಹಕ್ಕು, ಅದನ್ನು ಯಾರು ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಅದೇ ರೀತಿಯಾಗಿ ನೀನು ಶಾಲೆಯಲ್ಲಿ ಶಿಕ್ಷಣವನ್ನು ಪಡಿಬೇಕಂದ್ರೂ ಕೂಡ ನಿನಗೆ ಬೇಕಾಗಿರುವಂತಹ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನ ಪಡಿಬಹುದು ಅಂತ ಹೇಳಿ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕುಗಳಲ್ಲಿ ಹೇಳ್ತಿದೆ. ಮತ್ತೆ ಇಷ್ಟೆಲ್ಲ ಹಕ್ಕುಗಳು ಕೊಟ್ಟರು, ಆದ್ರೆ ಇವುಗಳು ಯಾವುವು ನಮಗೆ ದೊರಕಲೇ ಇಲ್ಲ. ಅವಾಗ ನೀವೇನ್ ಮಾಡ್ಬೇಕು? ಅದನ್ನ ರಕ್ಷಣೆಗಾಗಿ 32ನೇ ವಿಧಿಯನ್ನ ಸೇರಿಸಿದ್ದಾರೆ. ಅದೇನ್ ಹೇಳ್ತದಂದ್ರೆ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಅಂದ್ರೆ ನೀವು ಇವೇನಾದ್ರೂ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದವು ಅಂದ್ರು ನೇರವಾಗಿ ನ್ಯಾಯಾಲಯಕ್ಕೆ ಹೋಗಿ ನೀವು ಆ ಎಲ್ಲ ಹಕ್ಕುಗಳನ್ನ ಪಡಿಬಹುದು ಅನ್ನುವಂಥದ್ದು. ನೀವು ಅನ್ಕೋಬಹುದು, ನ್ಯಾಯಾಲಯಕ್ಕೆ ಹೋದ್ರೆ ವಕೀಲರು ನಮ್ಗೆ ರೊಕ್ಕ ತಗೊಂತಾರಿ, ನಮ್ ಕಡೆ ರೊಕ್ಕ ಇರಂಗಿಲ್ಲ ಅಂತ ಹೇಳಿ. ಬಟ್ ಅಲ್ಲಿ ನ್ಯಾಯಾಲಯದೊಳಗೂ ಕೂಡ ಸರ್ಕಾರದ ವಕೀಲರು ಇರ್ತಾರೆ, ಅದೆಲ್ಲ ನಿಮ್ಗೆ ಗೊತ್ತಿರ್ಲಿ. ಅವ್ರ ಮುಖಾಂತರ ನೀವು ಏನ್ ಮಾಡ್ಬೋದು ಅಂದ್ರೆ ಸೌಲಭ್ಯಗಳನ್ನ ಪಡ್ಕೋಬೇಕು. ಇಷ್ಟೆಲ್ಲಾ ಸೌಲಭ್ಯಗಳನ್ನ ಪಡ್ಕೊಂಡು ನೀವು ಕೆಲಸ ಏನಂತಂದ್ರೆ ಈ ಭಾರತವನ್ನ ಕಾಪಾಡಬೇಕು, ಈ ಭಾರತದಲ್ಲಿ ಏಕತೆಯನ್ನ ಕಾಪಾಡಬೇಕು, ಭಾರತದ ಅಖಂಡತೆಯನ್ನ ಕಾಪಾಡಬೇಕು, ಅದ್ರ ಜೊತೆ ಪರಿಸರವನ್ನ ಕಾಪಾಡಬೇಕು, ಪ್ರತಿಯೊಂದು ವನ್ಯಜೀವಿಯನ್ನ ಸಂರಕ್ಷಣೆ ಮಾಡುವುದನ್ನ ನಾವು ಕಲಿಬೇಕು. ಇದ್ರ ಜೊತೆ 6ರಿಂದ